ನೀವೆಲ್ಲ ನಿಮ್ಮ ರಾಶಿ ಭವಿಷ್ಯ ನೋಡ್ತೀರಾ, ಆದ್ರೆ ಅದಕ್ಕಿಂತ ಹೆಚ್ಚು ನಿಮ್ಮ ಬಗ್ಗೆ ತಿಳ್ಕೊಳ್ಬೇಕು ಅನ್ಸಿದ್ಯಾ? ನಿಮ್ಮ ಜನ್ಮಜಾತಕದಲ್ಲಿ ಅಡಗಿರೋ ನಿಜ ಶಕ್ತಿ, ನಿಮ್ಮ ರಿಯಲ್ ಪವರ್ ಏನು ಅಂತ ಯೋಚನೆ ಮಾಡಿದ್ರಾ? ಹೊಸ ಕಾಲದ ಜ್ಯೋತಿಷ್ಯದ ಪರಿಚಯ ಮಾಡಿಸ್ತೀನಿ. ಇದು ASTRO-SAGE AI. ಇಲ್ಲಿ ನೀವು ನಿಮ್ಮ ಜನ್ಮ ವಿವರಗಳನ್ನು ಎಂಟರ್ ಮಾಡಿದ್ರ ನಿಮ್ಮ ಸಂಪೂರ್ಣ ಜಾತಕ ಸಿಗತ್ತೆ. ನಿಮ್ಮ ರಾಶಿ, ನಕ್ಷತ್ರ, ಪಾದ, ನಿಮ್ಮ D1 chart, D9 chart ಎಲ್ಲ ಸವಿಸ್ತಾರವಾಗಿ ನಿಮ್ಮ ಮುಂದೆ. ಆದ್ರೆ ಇಲ್ಲಿ ಅಷ್ಟೇ ಅಲ್ಲ, ASTRO-SAGE AI ನಿಮ್ಮ ಸಂಪೂರ್ಣ ಜಾತಕವನ್ನು ವಿಶ್ಲೇಷಿಸಿ ನಮ್ಮದು ಅಂತ ಒಂದು AI ಟೆಕ್ನಾಲಜಿಯಿಂದ ಬೇರೆ ಎಲ್ಲೂ ಸಿಗದೇ ಇರೋ ಒಂದು ಅದ್ಭುತವನ್ನು ಸೃಷ್ಟಿಸುತ್ತೆ. ಅದೇ ನಿಮ್ಮ ಸ್ವಂತದ ಆಸ್ಟ್ರೋ ಬ್ರ್ಯಾಂಡ್. ಮೇಷ ಅಂದ್ರೆ ಬೆಂಕಿ ಅಂತ, ಆನೆ ನಡೆದಿದ್ದೇ ದಾರಿ ತರ ನಿಮ್ಮ ಗ್ರೇಟ್ನೆಸ್ ಅನ್ನು, ನಿಮ್ಮ ಪವರ್ ಅನ್ನು ಪ್ರತಿದಿನ ನೆನ್ಪು ಮಾಡೋ ಒಂದು ಪವರ್ಫುಲ್ ಟ್ಯಾಗ್ಲೈನ್, ಅದೇ ನಿಮ್ಮ ಕಾಸ್ಮಿಕ್ ಬ್ರ್ಯಾಂಡ್. ನಿಮ್ಮ ಕಾಸ್ಮಿಕ್ ಬ್ರ್ಯಾಂಡ್ ತಿಳ್ಕೊಳ್ಳಕ್ಕೆ ರೆಡಿನಾ? ಹಾಗಿದ್ರೆ ಈಗ್ಲೇ ನಮ್ಮ ವೆಬ್ಸೈಟ್ಗೆ ಬನ್ನಿ. ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ. ನಿಮ್ಮ ಡೀಟೇಲ್ಸ್ ಎಂಟರ್ ಮಾಡಿ, ಆಸ್ಟ್ರೋ ಬ್ರ್ಯಾಂಡ್ ಅಂತ ಕ್ಲಿಕ್ ಮಾಡಿ. ಅಷ್ಟೇ, ನಿಮ್ಮ ಅದ್ಭುತ ಆಸ್ಟ್ರೋ ಬ್ರ್ಯಾಂಡ್ ಅನ್ನು ಕಂಡುಹಿಡಿಯಿರಿ. ಅದನ್ನು ನಿಮ್ಮ ಸ್ನೇಹಿತರ ಜೊತೆ ವಾಟ್ಸ್ಆಪ್, ಟ್ವಿಟರ್ನಲ್ಲಿ ಶೇರ್ ಮಾಡಿ, ನಿಮ್ಮ ಯುನೀಕ್ನೆಸ್ ತೋರಿಸಿ. ASTRO-SAGE AI, ನಿಮ್ಮ ಜ್ಯೋತಿಷ್ಯ, ನಿಮ್ಮ ಬ್ರ್ಯಾಂಡ್. ಒಂದು ಸಂಬಂಧ, ಅದು ಒಂದೇ ಸಮಯದಲ್ಲಿ ಸ್ವರ್ಗ ಮತ್ತು ನರಕ ಎರಡೂ ಆಗಬಲ್ದು. ಒಂದು ಸಂಬಂಧ, ಅಲ್ಲಿ ಪ್ರೀತಿಗಿಂತ ಹೆಚ್ಚಾಗಿ ಜ್ಞಾನಕ್ಕೆ ಬೆಲೆ. ಒಂದು ಸಂಬಂಧ, ಅಲ್ಲಿ ಇಬ್ಬರೂ ಒಂದೇ ಆಗಿದ್ರೂ ಕೆಲವೊಮ್ಮೆ ಒಬ್ಬರಿಗೊಬ್ಬರು ಅಪರಿಚಿತರಂತೆ ಇರಬಲ್ಲರು. ಇದು ಜ್ಯೋತಿಷ್ಯದ ಅತ್ಯಂತ ವಿಚಿತ್ರವಾದ ಮತ್ತು ಕಾಂಪ್ಲೆಕ್ಸ್ ಆದ ಕಾಂಬಿನೇಷನ್ಗಳಲ್ಲಿ ಒಂದು. ಇಲ್ಲಿ ಇಬ್ಬರೂ ಕನ್ನಡಿಯಲ್ಲಿ ತಮ್ಮ ಪ್ರತಿಬಿಂಬವನ್ನು ನೋಡುತ್ತಾರೆ. ಆದರೆ ಆ ಪ್ರತಿಬಿಂಬ ಯಾವಾಗಲೂ ಸುಂದರವಾಗಿ ಕಾಣುವುದಿಲ್ಲ. ಕೆಲವೊಮ್ಮೆ ಅದು ನಮ್ಮ ಕರಾಳ ಮುಖವನ್ನೇ ನಮಗೆ ತೋರಿಸಿಬಿಡುತ್ತದೆ. ಯಾವುದು ಈ ವಿಚಿತ್ರವಾದ ಸಂಬಂಧ? ಅದೇ ಕುಂಭರಾಶಿಯವರು ಇನ್ನೊಬ್ಬ ಕುಂಭರಾಶಿಯವರನ್ನು ತಮ್ಮ ಜೀವನದಲ್ಲಿ ಭೇಟಿಯಾದಾಗ ಆಗುವ ಕಥೆ. ಇವರು ಸ್ನೇಹಿತರಾಗಿ, ಕುಟುಂಬವಾಗಿ, ಪ್ರೇಮಿಗಳಾಗಿ ಒಂದಾದ್ರೆ ಇವರ ಭವಿಷ್ಯವೇನು? ಇವರನ್ನು ಒಂದುಗೂಡಿಸುವ ಶಕ್ತಿ ಯಾವುದು? ಮತ್ತು ಇವರನ್ನು ಬೇರ್ಪಡಿಸಬಲ್ಲ ಆ ಒಂದು ದೊಡ್ಡ ದೌರ್ಬಲ್ಯ ಯಾವುದು? ಎಲ್ಲವನ್ನೂ ಇಂದು ತಿಳಿದುಕೊಳ್ಳೋಣ. ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಬನ್ನಿ, ಈ ನಿಗೂಢವಾದ ಸಂಬಂಧವನ್ನು ಒಟ್ಟಿಗೆ ಅರ್ಥ ಮಾಡಿಕೊಳ್ಳೋಣ.
ಅಬ್ಬಾ, ಎಂಥ ಸೀರಿಯಸ್ ಇಂಟ್ರೋ ಅಲ್ವಾ? ಟೆನ್ಷನ್ ಆಗ್ಬೇಡಿ. ಮೊದಲು ಈ ಕುಂಭರಾಶಿಯವರ ಕ್ಯಾರೆಕ್ಟರ್ ಏನು ಅಂತ ಸಿಂಪಲ್ ಆಗಿ ತಿಳ್ಕೊಂಬಿಡೋಣ. ಇವರ ಬಾಸ್ ಶನಿದೇವ, ಅದಕ್ಕೆ ಇವರು ಪ್ರಾಕ್ಟಿಕಲ್ ಮತ್ತು ಡಿಸಿಪ್ಲಿನ್ಡ್. ಇವರದ್ದು ವಾಯುತತ್ವ, ಅದಕ್ಕೆ ಇವರ ತಲೆಯಲ್ಲಿ ಯಾವಾಗಲೂ ಹೊಸ ಹೊಸ ಐಡಿಯಾಗಳು ಹಾರಾಡುತ್ತಿರುತ್ತವೆ. ಇವರ ಚಿಹ್ನೆ ಜ್ಞಾನದ ಕೊಡವನ್ನು ಹೊತ್ತ ವ್ಯಕ್ತಿ, ಅಂದರೆ ಇವರು ಸಮಾಜಕ್ಕೆ ಜ್ಞಾನ ಹಂಚಲು ಹುಟ್ಟಿದವರು. ಸಿಂಪಲ್ ಆಗಿ ಹೇಳೋದಾದ್ರೆ ಇವರು ಬುದ್ಧಿವಂತರು, ಸ್ವಾತಂತ್ರ್ಯಪ್ರಿಯರು, ಆದರೆ ಭಾವನೆಗಳನ್ನು ಸುಲಭವಾಗಿ ತೋರಿಸಿಕೊಳ್ಳದ ನಿಗೂಢ ಜೀವಿಗಳು. ಹೀಗಿರುವ ಇಬ್ಬರೂ ಒಂದಾದ್ರೆ ಇವರ ಬ್ರೈನ್ ಪವರ್ ಇಡೀ ಜಗತ್ತನ್ನೇ ಬದಲಾಯಿಸಬಲ್ಲದು. ಆದ್ರೆ ಹೇಗೆ? ಅವರ ಸಂಬಂಧದ ಪ್ಲಸ್ ಪಾಯಿಂಟ್ಸ್ ಏನು ಅಂತ ನೋಡೋಣ. ಆದ್ರೆ ಇದ್ರಲ್ಲಿ ಒಂದು ಪ್ಲಸ್ ಪಾಯಿಂಟ್ ಕೇಳಿದ್ರೆ, ಅಬ್ಬಾ, ಇಂಥ ಒಂದು ಸಂಬಂಧ ನನಗೂ ಬೇಕಿತ್ತು ಅಂತ ನಿಮಗನಿಸೋದು ಗ್ಯಾರಂಟಿ. ಯಾವುದು ಅದು? ಇವರ ಸಂಬಂಧದ ಪಾಸಿಟಿವ್ ಸೈಡ್ ನೋಡೋಣ ಬನ್ನಿ. ಒಂದು, ಅದ್ಭುತ ಮೆದುಳಿನ ಕನೆಕ್ಷನ್. ಸ್ನೇಹಿತರಾಗಿ, ಸಹೋದ್ಯೋಗಿಗಳಾಗಿ ಅಥವಾ ಕುಟುಂಬವಾಗಿ ಇವರ ಬೌದ್ಧಿಕ ಹೊಂದಾಣಿಕೆ ಅದ್ಭುತ. ಘಂಟೆಗಟ್ಟಲೆ ಮಾತಾಡ್ತಾರೆ, ಹೊಸ ಐಡಿಯಾಗಳನ್ನು ಸೃಷ್ಟಿಸ್ತಾರೆ. ಎರಡು, ಸ್ವಾತಂತ್ರ್ಯಕ್ಕೆ ಫುಲ್ ರೆಸ್ಪೆಕ್ಟ್. ಇದುವೇ ನೋಡಿ ಎಲ್ಲರಿಗೂ ಬೇಕು ಅನಿಸುವ ಪ್ಲಸ್ ಪಾಯಿಂಟ್. ಕುಂಭರಾಶಿಯ ಪೋಷಕರು ತಮ್ಮ ಮಕ್ಕಳಿಗೆ ಪಾರ್ಟ್ನರ್ಸ್ ಒಬ್ಬರಿಗೊಬ್ಬರು ಮತ್ತು ಸಹೋದರರು ತಮ್ಮ ತಮ್ಮ ಜೀವನದಲ್ಲಿ ಬೇಕಾದಷ್ಟು ಸ್ಪೇಸ್ ಕೊಡ್ತಾರೆ. ಎಲ್ಲಿದ್ಯಾ, ಏನ್ ಮಾಡ್ತಿದ್ಯಾ ಅನ್ನೋ ಕಿರಿಕಿರಿ ಇವರ ಸಂಬಂಧದಲ್ಲಿ ಇರೋಡೇ ಇಲ್ಲ. ಮೂರು, ಒಟ್ಟಿಗೆ ಸಮಾಜ ಸೇವೆ. ಇಬ್ಬರಿಗೂ ಸಮಾಜದ ಬಗ್ಗೆ ಕಳಕಳಿ ಇರುವುದರಿಂದ ಒಟ್ಟಿಗೆ ಸೇರಿ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾರೆ. ಇದು ಇವರನ್ನು ಇನ್ನಷ್ಟು ಹತ್ತಿರ ತರುತ್ತದೆ. ಇಷ್ಟೆಲ್ಲ ಕೇಳಾಕೆ ಚೆನ್ನಾಗಿದೆ ಅಲ್ವಾ? ಆದರೆ ಕನ್ನಡಿಯು ಕೇವಲ ನಮ್ಮ ಸೌಂದರ್ಯವನ್ನು ಮಾತ್ರ ತೋರಿಸುವುದಿಲ್ಲ, ನಮ್ಮಲ್ಲಿರೋ ಕುಂದುಕೊರತೆಗಳನ್ನು ತೋರಿಸುತ್ತೆ. ಈ ಸಂಬಂಧದ ಅತೀ ದೊಡ್ಡ ಡಾರ್ಕ್ ಸೈಡ್ ಒಂದಿದೆ. ಅದು ಅವರ ಸ್ನೇಹಿತ, ಪ್ರೀತಿ ಅಥವಾ ಪಾಲುದಾರಿಕೆಯನ್ನೇ ಮುರಿದು ಹಾಕುವಷ್ಟು ಶಕ್ತಿಶಾಲಿ. ಅದು ಏನು ಅಂತ ಈಗ ನೋಡೋಣ. ಈಗ ನಾಣ್ಯದ ಇನ್ನೊಂದು ಮುಖ ನೋಡುವ ಸಮಯ. ಒಂದು, ಭಾವನಾತ್ಮಕ ಅಂತರ. ಇದುವೇ ಆ ಡೇಂಜರಸ್ ಡಾರ್ಕ್ ಸೈಡ್. ಇಬ್ಬರು ಭಾವನೆಗಳನ್ನು ತೋರಿಸಿಕೊಳ್ಳುವುದಿಲ್ಲ. ಇದರಿಂದ ದಂಪತಿಗಳ ನಡುವೆ ರೊಮ್ಯಾನ್ಸ್ ಮಾಯವಾಗುತ್ತೆ, ಪೋಷಕರು ಮಕ್ಕಳ ನಡುವೆ ಅಂತರ ಹೆಚ್ಚಾಗುತ್ತೆ, ಸ್ನೇಹಿತರು ಕಷ್ಟದ ಸಮಯದಲ್ಲಿ ಒಂಟಿ ಎನಿಸಬಹುದು. ಎರಡು, ಮೊಂಡುತನ ಮತ್ತು ಅಹಂ. ನಾನೇ ಸರಿ ಅನ್ನೋ ಮನೋಭಾವ. ಬಿಸ್ನೆಸ್ನಲ್ಲಿ, ಕುಟುಂಬದಲ್ಲಿ ಅಥವಾ ಸ್ನೇಹದಲ್ಲಿ ಇಬ್ಬರೂ ತಮ್ಮ ತಮ್ಮ ಮಾತಿಗೆ ಬದ್ಧರಾಗಿ ಹೊಂದಾಣಿಕೆ ಮಾಡಿಕೊಳ್ಳಲು ಸಿದ್ಧವಿರುವುದಿಲ್ಲ. ಇದು ದೊಡ್ಡ ಸಂಘರ್ಷಕ್ಕೆ ಕಾರಣವಾಗುತ್ತೆ. ಮೂರು, ಐಡಿಯಾ ಇದೆ, ಆಕ್ಷನ್ ಇಲ್ಲ. ಮನಾಲಿ ಟ್ರಿಪ್ ಹೋಗೋಣ ಅಂತ 5 ವರ್ಷದಿಂದ ಪ್ಲಾನ್ ಮಾಡ್ತಾನೇ ಇರ್ತಾರೆ, ಆದ್ರೆ ಟಿಕೆಟ್ ಬುಕ್ ಆಗಿರಲ್ಲ.
ಅದೇ ರೀತಿ ಜೀವನದ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಇವರು ಬಹಳ ವಿಳಂಬ ಮಾಡುತ್ತಾರೆ. ಈ ಎಲ್ಲ ಸಮಸ್ಯೆಗಳಿಗೂ ಕಾರಣ ಅವರ ರಾಶಿ ಒಂದೇ ಆಗಿರುವುದು. ಆದರೆ ಎಲ್ಲಾ ಕುಂಭರಾಶಿಯವರು ಒಂದೇ ಥರ ಇರೋದಿಲ್ಲ. ಇಲ್ಲೇ ಇದೆ ಅಸಲಿ ಟ್ವಿಸ್ಟ್. ನಿಮ್ಮ ಪಾರ್ಟ್ನರ್, ಸ್ನೇಹಿತರು ಅಥವಾ ಕುಟುಂಬದವರ ನಕ್ಷತ್ರ ಯಾವುದು ಅಂತ ಗೊತ್ತಾದರೆ ಅವರ ನಿಜವಾದ ಸ್ವಭಾವ ಏನು, ನಿಮ್ಮ ಸಂಬಂಧದ ಭವಿಷ್ಯ ಏನು ಅಂತಾನೂ ಹೇಳ್ಬಹುದು. ಅದು ಹೇಗೆ ಅಂತ ಈಗ ನೋಡೋಣ. ನಿಮ್ಮ ಸಂಬಂಧದ ಆಳವನ್ನು ತಿಳಿಯಲು ನಕ್ಷತ್ರಗಳನ್ನು ನೋಡಲೇಬೇಕು. ಕುಂಭರಾಶಿಯಲ್ಲಿ ಧನಿಷ್ಠ, ಶತಭಿಷ ಮತ್ತು ಪೂರ್ವಭಾದ್ರ ನಕ್ಷತ್ರಗಳು ಬರುತ್ತವೆ. ಉದಾಹರಣೆಗೆ ಧನಿಷ್ಠ ಅಂದರೆ ಶಕ್ತಿ ಮತ್ತು ಶತಭಿಷ ಅಂದರೆ ನಿಗೂಢ. ಇದು ಒಂದು ಉತ್ತಮ ಜೋಡಿ. ಆದರೆ ಇಬ್ಬರೂ ಶತಭಿಷ ನಕ್ಷತ್ರದವರಾದರೆ ಪ್ರಪಂಚದಿಂದಲೇ ದೂರವಾಗಿ ಬಿಡಬಹುದು. ಇನ್ನು ಇಬ್ಬರೂ ಪೂರ್ವಭಾದ್ರ ನಕ್ಷತ್ರದವರಾದ್ರೆ ಅದು ಜ್ವಾಲಾಮುಖಿಯಂತಹ ಕಾಂಬಿನೇಷನ್. ಸೇರಿದ್ರೆ ಸಾಧನೆ, ಇಲ್ಲವಾದ್ರೆ ವಿನಾಶ. ನಿಮ್ಮ ಕಾಂಬಿನೇಷನ್ ಯಾವುದು ಅಂತ ತಿಳಿದ್ರೆ ಸಂಬಂಧವನ್ನು ನಿಭಾಯಿಸುವುದು ಸುಲಭವಾಗುತ್ತೆ. ಹೀಗೆ ನಕ್ಷತ್ರದ ಆಧಾರದ ಮೇಲೆ ನಿಮ್ಮ ಸಂಬಂಧದ ಸ್ವರೂಪ ಬೇರೆ ಬೇರೆ ಇರುತ್ತೆ. ಅಯ್ಯೋ, ನಮ್ಮ ಕಾಂಬಿನೇಷನ್ ಅಷ್ಟು ಚೆನ್ನಾಗಿಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಟೆನ್ಷನ್ ಮಾಡ್ಕೋಬೇಡಿ. ಯಾವೇ ಕಷ್ಟದ ಕಾಂಬಿನೇಷನ್ ಇದ್ರೂ ಅದನ್ನು ಸರಿಪಡಿಸಲು ಜ್ಯೋತಿಷ್ಯದಲ್ಲಿ ಕೆಲವು ಸೀಕ್ರೆಟ್ ಟಿಪ್ಸ್ ಇವೆ. ಅದರಲ್ಲಿ ಒಂದು ಟಿಪ್ ನಿಮ್ಮ ಸಂಬಂಧವನ್ನೇ ಕಾಪಾಡಬಹುದು. ಯಾವುದು ಅದು ಟಿಪ್ಸ್? ಎಲ್ಲಾ ಬೀಗಕ್ಕೂ ಒಂದು ಕೀಲಿಕೈ ಇದ್ದೇ ಇರುತ್ತೆ. ಹಾಗೆಯೇ ಈ ಸಂಬಂಧದ ಸಮಸ್ಯೆಗಳಿಗೂ ಪರಿಹಾರಗಳಿವೆ. ಒಂದು, ಕನೆಕ್ಟ್ ಟೈಮ್ ಫಿಕ್ಸ್ ಮಾಡಿ. ಇದುವೇ ಆ ಸೀಕ್ರೆಟ್ ಟಿಪ್. ಪ್ರಜ್ಞಾಪೂರ್ವಕವಾಗಿ ಭಾವನೆಗಳನ್ನು ಹಂಚಿಕೊಳ್ಳಲು ಸಮಯ ಮೀಸಲಿರಿ. ವಾರಕ್ಕೊಮ್ಮೆ ಮೊಬೈಲ್ ಬದಿಗಿಟ್ಟು ಕುಟುಂಬ, ಸ್ನೇಹಿತರು ಅಥವಾ ಪಾರ್ಟ್ನರ್ ಜೊತೆ ಮನಸ್ಸು ಬಿಚ್ಚಿ ಮಾತಾಡಿ. ಇದು ನಿಮ್ಮ ನಡುವಿನ ಭಾವನಾತ್ಮಕ ಅಂತರವನ್ನು ಕಡಿಮೆ ಮಾಡುತ್ತದೆ. 2, ಶನಿವಾರ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿ. ನಿಮ್ಮ ಇಬ್ಬರ ಅಧಿಪತಿ ಶನಿದೇವರನ್ನು ಒಟ್ಟಿಗೆ ಪ್ರಾರ್ಥಿಸುವುದರಿಂದ ನಿಮ್ಮ ನಡುವಿನ ಸಂಘರ್ಷಗಳು ಕಡಿಮೆಯಾಗುತ್ತವೆ. 3, ಹೊಂದಾಣಿಕೆ ಮಂತ್ರ ಪಠಿಸಿ. ಯಾವಾಗಲೂ ನಾನೇ ಸರಿ ಅನ್ನಬೇಡಿ. ಕೆಲವೊಮ್ಮೆ ಸಂಬಂಧಕ್ಕೋಸ್ಕರ ಸೋಲೊಪ್ಪಿಕೊಳ್ಳಿ. ಇದು ನಿಮ್ಮನ್ನು ಚಿಕ್ಕವರಾಗಿಸುವುದಿಲ್ಲ, ನಿಮ್ಮ ಸಂಬಂಧವನ್ನು ದೊಡ್ಡದಾಗಿ ಬಳಸುತ್ತದೆ. 4, ನೀಲಮಣಿ ಬಗ್ಗೆ. ತಜ್ಞ ಜ್ಯೋತಿಷಿಗಳ ಸಲಹೆ ಪಡೆದು ನಿಮ್ಮ ಜಾತಕಕ್ಕೆ ಸರಿಹೊಂದಿದ್ರೆ ಮಾತ್ರ ನೀಲಮಣಿ ಧರಿಸಿ. ಹಾಗಾದ್ರೆ ಕುಂಭ ಮತ್ತು ಕುಂಭರಾಶಿಯ ಸಂಬಂಧ ಸ್ವರ್ಗವೋ ನರಕವೋ? ಉತ್ತರ ಸರಳ. ನೀವು ಕೇವಲ ಮೆದುಳಿನಿಂದ ಬದುಕಿದ್ರೆ ಅದು ನರಕವಾಗಬಹುದು. ಆದರೆ ಮೆದುಳಿನ ಜೊತೆ ಹೃದಯವನ್ನೂ ಸೇರಿಸ್ಕೊಂಡ್ರೆ ಅದು ಖಂಡಿತ ಸ್ವರ್ಗವಾಗುತ್ತೆ. ಈ ಸಂಬಂಧ ಒಂದು ಕನ್ನಡಿ ಇದ್ದಂತೆ. ಅದು ನಿಮ್ಮ ಒಳ್ಳೆಯ ಮತ್ತು ಕೆಟ್ಟ ಗುಣಗಳನ್ನು ತೋರಿಸುತ್ತೆ. ಅದನ್ನು ಒಪ್ಪಿಕೊಂಡು ನಿಮ್ಮನ್ನು ನೀವು ಸರಿಪಡಿಸಿಕೊಂಡ್ರೆ ಈ ಸಂಬಂಧದಷ್ಟು ಬಲವಾದ, ಅರ್ಥಪೂರ್ಣವಾದ ಬಂಧ ಇನ್ನೊಂದಿಲ್ಲ.
ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಮತ್ತು ಉಪಯುಕ್ತವಾಯಿತು ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ. ನಿಮ್ಮ ಕುಂಭರಾಶಿ ಫ್ರೆಂಡ್ಸ್, ಫ್ಯಾಮಿಲಿ, ಕೊಲೀಗ್ಸ್ ಎಲ್ಲರಿಗೂ ಶೇರ್ ಮಾಡಿ. ಹಾಗೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ಆಯ್ತಾ? ನಿಮ್ಮ ಅನಿಸಿಕೆ ಏನು ಅಂತ ಕೆಳಗೆ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.